ಇಪ್ಪತ್ನಾಲ್ಕು ಎಂಟನೇ ತರಗತಿ ಹಿಂದಿಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೀ ಉತ್ತರದೊಂದಿಗೆ ಹಾಕ್ತಾ ಇದ್ದೀನಿ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಆಲ್ರೆಡಿ ಎಂಟನೆಯ ಹಿಂದಿ ತರಗತಿಯಲ್ಲಿ ನಿಮ್ಮ ಎಸ್ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ಗಳನ್ನು ಹಾಕಿದ್ದೀನಿ. ಏಟ್ತ್ ಕನ್ನಡ, ಇಂಗ್ಲೀಷ್, ಹಿಂದಿ, ವಿಜ್ಞಾನ, ಸಮಾಜ ವಿಜ್ಞಾನ ಐದು ವಿಷಯಗಳ ಪ್ರಶ್ನೋತ್ತರಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ಕೆಳಗೆ ಕೊಡ್ತೀನಿ. ದಯಮಾಡಿ ಅವೆಲ್ಲ ವಿಡಿಯೋಗಳನ್ನು ನೋಡಿದರೆ ಖಂಡಿತವಾಗಿ ನಿಮ್ಮ ಎಕ್ಸಾಮಲ್ಲಿ ನೀವು ಐವತ್ತಕ್ಕೆ ಐವತ್ತು ಅಷ್ಟು ಅಂಕಗಳನ್ನು ಪಡೆದೇ ಪಡಿತೀರಿ. ಓಕೆನಾ? ಮುಂದೆ ಇರ್ತಕ್ಕಂಥ ವಿಷಯಗಳ ವಿಡಿಯೋಗಳನ್ನು ಸಹಿತನೂ ಕೂಡ ನಾನು ಎಂಟನೇ ತರಗತಿ ಮೌಲ್ಯಾಂಕನ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಲೇ ಇದೆ. ಸೊ ಅದರಲ್ಲಿ ತಾವೇನು ಮಾಡ್ಬೋದು, ಎಲ್ಲ ವಿಷಯದ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಬೋದು. ಎಲ್ಲ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಕ್ವಶನ್ ಪೇಪರನ್ನು ನೋಡುವ. ಇದು ಪ್ರಶ್ನೋತ್ತರ ಪತ್ರಿಕೆ ಇರೋದ್ರಿಂದ ಇಲ್ಲಿನೇ ಉತ್ತರ ಬರಿಬೇಕು. ಮೊಟ್ಟ ಮೊದಲ ಭಾಗದಲ್ಲಿ ಬಹುವಿಕಲ್ಪೀಯ ಪ್ರಶ್ನೆಗಳು ಹದಿನಾರು ಕೊಟ್ಟಿರ್ತಾರೆ. ಸರಿಯಾದ ಉತ್ತರವನ್ನು ಕ್ರಮಾಕ್ಷರ ಚೌಕದಲ್ಲಿ ಬರೆದು ಉತ್ತರ ಮುಂದೆ ಬರಿಬೇಕು. ಉಸ್ಕೆ ಹಾತ್ ಮೇ ಏಕ್ ಸೋನೆ ಕಾ ಕಡಾ ಥಾ ಅಂತ ಕೇಳಿದರೆ ಸೋನಾ ಶಬ್ದಕ ಸಮಾನಾರ್ಥಕ ಅರ್ಥ ಕೇಳಿದರೆ ಆಪ್ಷನ್ ಬಿ ಸುವರ್ಣ ಹೇ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಆಗ್ತದ. ಎರಡನೇ ಪ್ರಶ್ನೆ, ರಾಜ ರಾಣಿ ಬಾದಶಾಹ ಡ್ಯಾಶ್ ಅಂತ ಇದೆ. ಸೊ ಸರಿಯಾದ ಉತ್ತರ ಎ ಬೇಗಂ ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ ಮೂರು, ಸೈನಿಕ್ छुट्टियां ಬಿತಾನೆ ಗಯೆ थे ರೇಖಾಂಕಿತ ಶಬ್ದಕ ಅನ್ಯ ವಚನ ರೂಪ ಹೇ ಅಂತ ಕೇಳಿದರೆ ಆಪ್ಷನ್ ಸಿ छुट्टी ಅಂತಕ್ಕಂಥದ್ದು ಏನಾಗ್ತದ ಅಂತಂದ್ರೆ ಉತ್ತರ ಆಗ್ತದ. ಪ್ರಶ್ನೆ ನಾಲ್ಕು, ಚಂಪಾ ಸೇ ರಹಾ ನ ಗಯಾ ವಾಕ್ಯ ಮೇ ಸಂಜ್ಞಾ ಶಬ್ದ ಹೇ ಅಂತ ಕೇಳಿದರೆ ಇದರಲ್ಲಿ ಆಪ್ಷನ್ ಡಿ ಚಂಪಾ ಅಂತಕ್ಕಂಥದ್ದು ಏನದಪ್ಪ ಅಂದ್ರೆ ಸಂಜ್ಞಾ ಶಬ್ದ ಆಗ್ತದ. ಐದನೇ ಪ್ರಶ್ನೆ, ಅಚ್ಚ ಗುಣವಾಚಕ ವಿಶೇಷಣ ಆದ್ರೆ ಏಕ್ ಅನ್ನೋದು ಏನಂತ ಕೇಳಿದರೆ ಆಪ್ಷನ್ ಸಿ ಸಂಖ್ಯಾವಾಚಕ ವಿಶೇಷಣ ಅಂತಕ್ಕಂಥದ್ದು ರೈಟ್ ಆನ್ಸರ್. ಆರನೇ ಪ್ರಶ್ನೆ, ಹಮ್ ಅಖಬಾರ್ ಪಡ್ತೆ ಪಡ್ತೆ ಚಾಯ್ ಪೀತೆ ಹೈ ವಾಕ್ಯ ಮೇ ದ್ವಿರುಕ್ತಿ ಶಬ್ದ ಅಂತ ಕೇಳಿದರೆ ಅಲ್ಲಿ ಬಿ ಪಡ್ತೆ ಪಡ್ತೆ ಅಂತಕ್ಕಂಥದ್ದು ದ್ವಿರುಕ್ತಿ ಶಬ್ದ ಆಗ್ತದೆ. ಸಿಕ್ನಾ ಸಿಖಾನಾ ಚಲನಾ ಡ್ಯಾಶ್ ಅಂತ ಕೇಳಿದರೆ ಆಪ್ಷನ್ ಎ ಚಲಾನ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಎಂಟು, ನಿಮ್ನಲಿಖಿತ್ ಮೈಸೆ ಶುದ್ಧ ವಾಕ್ಯ ಅಂತ ಕೇಳಿದರೆ ಎರಡೂ ಶುದ್ಧ ವಾಕ್ಯ ಆಗ್ತದ, ಎ ಮತ್ತು ಡಿ. ಶೀತಲತಕ ಅರ್ಥ ಠಂಡಾ ಹೇ ಇದು ಕೂಡ ಆಗ್ತದ. ಓಕೆನಾ? ಅಧ್ಯಾಪಿಕಾ ಹಿಂದಿ ಪಾಠ ಪಡಾತಿ ಹೈ ಅಂತಕ್ಕಂಥದ್ದು ಆಗಬೇಕು, ಆವಾಗ ಮಾತ್ರ ಇದೇನಾಗ್ತದೆ ಸರಿ ಆಗ್ತದೆ. ಒಂಬತ್ತು, ಇನ್ಮೆ ಸೆ ಸಹಿ ವರ್ತನಿ ವಾಲಾ ಶಬ್ದ ಹೇ ಅಂತ ಕೇಳಿದರೆ ಆಪ್ಷನ್ ಸಿ ಮಸ್ತಿ ಹೇ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್. ಹತ್ತನೇ ಪ್ರಶ್ನೆ, ಚಿತ್ರ ಸೆ ಸಂಬಂಧಿತ ಶಬ್ದ ಹೇ ಅಂತ ಕೇಳಿದರೆ ಆಪ್ಷನ್ ಡಿ ಪೇಡ್ ಹೇ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಹನ್ನೊಂದು, ಫುಲಾ ನ ಸಮಾನ ಮುಹಾವರ ಸೆ ಸಂಬಂಧಿತ ವಾಕ್ಯ ಅಂತ ಕೇಳಿದರೆ ಅದರ ಅರ್ಥ ಅಂತ ಕೇಳಬೇಕಾಗಿತ್ತು. ಅತ್ಯಂತ ಪ್ರಸನ್ನ ಹೋನ ಅಂತಕ್ಕಂಥದ್ದು ಮುಹ ಎಸ್ ಫುಲಾನ ಸಮಾನ ಮುಹಾವರೆಯ ಅರ್ಥ. ಹನ್ನೆರಡು, ತಿಮ್ಮಕ್ಕ ಅನ್ಪಡ್ ಮಹಿಳಾತಿ ಅಂತ ಕೇಳಿದರೆ ಅನ್ಪಡದು ವಿರುದ್ಧಾರ್ಥಕ ಪದ ಕೇಳಿದರೆ ಬಿ ಪಡ್ ಹೇ ಅಂತಕ್ಕಂಥದ್ದು ಉತ್ತರ. ಹದಿಮೂರು, ನಿಮ್ನಲಿಖಿತ ಶಬ್ದ ಮೇ ಸೆ ವ್ಯಕ್ತಿವಾಚಕ ಸಂಜ್ಞಾ ಅಂತ ಕೇಳಿದ್ದಾರೆ. ಇಲ್ಲಿ ವ್ಯಕ್ತಿವಾಚಕ ಸಂಜ್ಞಾ ಅಂದ್ರೆ ಆಪ್ಷನ್ ಸಿ ಪ್ರಿಯಾ ಹೇ ಅಂತಕ್ಕಂಥದ್ದು ರೈಟ್ ಆನ್ಸರ್. ಹದಿನಾಲ್ಕು, ಸಂಜ್ಞಾ ಶಬ್ದಕ್ಕೆ ಬದಲೆ ಮೇ ಪ್ರಯುಕ್ತ ಹೋನೆ ವಾಲೆ ಶಬ್ದ ಅಂತ ಕೇಳಿದರೆ ಆಪ್ಷನ್ ಡಿ ಸರ್ವನಾಮ ಹೇ ಅಂತಕ್ಕಂಥದ್ದು ರೈಟ್ ಆನ್ಸರ್.
ಹದಿನೈದು, ನಿಮ್ನಲಿಖಿತ್ ಪದ್ಯಾಂಶ ಮೇ ಪ್ರಯುಕ್ತ ತುಕಾಂತ ಶಬ್ದ ಅಂತ ಕೇಳಿದ್ದಾರೆ. ಅದರಲ್ಲಿ ಮ್ಯಾವ್ ಮ್ಯಾವ್ ಬಿಲ್ಲಿ ಲಾಯಿ ಹಾಸೆ ರೋಟಿ ಲಾಯಿ ಅಂತ ಇದೆಯಲ್ಲ, ಇಲ್ಲಿ ತುಕಾಂತ ಅಂತಂದ್ರೆ ಲಾಸ್ಟ್ಗೆ ಬರ್ತಕ್ಕಂಥದ್ದು. ಇಲ್ಲಿ ಆಯಿ ಲಾಯಿ ಅಂತಕ್ಕಂಥದ್ದು ತುಕಾಂತ ಶಬ್ದ ಆಗ್ತದೆ. ಹದಿನಾರು, ಆಂಕ್ ಸೆ ದೇಖ್ತೆ ಹೇ ಕಾನ್ ಸೆ ಕ್ಯಾ ಕರ್ತೆ ಹೇ, ಕಾನ್ ಸೆ ಆಪ್ಷನ್ ಸಿ ಸುನನಾ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಇಷ್ಟೆಲ್ಲ ಬಹುವಿಕಲ್ಪೀಯ ಅಂದರೆ ಬಹು ಆಯ್ಕೆ ಪ್ರಶ್ನೆಗಳಿತ್ತು. ಆಲ್ರೆಡಿ ನಾನು ನಿಮಗೆ ಇಲ್ಲಿ ತೋರಿಸಿದ್ದೀನಿ, ಇವೇ ಉತ್ತರಗಳನ್ನ ನಾನು ನಿಮ್ಗೆ ಏನು ಮಾಡಿದ್ದೀನಿ ಅಲ್ಲೇ ತೋರಿಸಿದ್ದೆ. ಸೊ ಫಸ್ಟ್ ಹದಿನಾರು ಏನು ಮಾಡಬೇಕಾಗಿತ್ತು, ಬಹುವಿಕಲ್ಪೀಯ ಪ್ರಶ್ನೆಗಳನ್ನು ಕ್ರಮಾಕ್ಷರದೊಂದಿಗೆ ನೀವು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಬರಿಬೇಕಾಗಿತ್ತು. ಇನ್ನು ವಿವರಣಾತ್ಮಕ ಪ್ರಶ್ನೆಗಳಿದ್ದಾವೆ, ಅವು ನಾಲ್ಕಿರ್ತವೆ, ಅವು ಒಂದಂಕದ್ದು. ಅಭಿನವ ಗೀತ ಪದ್ಯ ಸೆ ಬಚ್ಚೆ ಕ್ಯಾ ಸೀಖ್ತೆ ಹೈ ಅಂತಕ್ಕಂಥದ್ದಿದೆ. ಉತ್ತರ ಬಚ್ಚೆ ಜೀನೆ ಕಿ ಕಲಾ ಕೋ ಸೀಖ್ ಸಕ್ತೆ ಹೈ. ಮುಂದಿನ ಪ್ರಶ್ನೆ ಹದಿನೆಂಟು, ಸೇಬ್ ಕಹಾ ಸೆ ಗಿರಾ ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಆನ್ಸರ್ is ಸೇಬ್ ಪೇಡ್ ಸೆ ಗಿರಾ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಹತ್ತೊಂಬತ್ತು, ಮೇಜರ್ ಕೋ ಕೌನ್ಸಾ ಕಾರ್ಯ ಕಠಿನ್ ಥಾ ಅಂತ ಕೇಳಿದ್ದಾರೆ. ಇತ್ಸೋಗಿಲ್ ನಹರ್ ಕಾ ಮೋರ್ಚಾ ಕಾ ದೀವಾರ್ ಕೌನ್ ಅಭೇದ್ಯ ಕರೇಗಾ, ಯಹ ಪ್ರಶ್ನ ಎಸ್ किसके लिए, ಮೇಜರ್ के लिए ಕಠಿನ್ ಥಾ. ಮುಂದಿನ ಪ್ರಶ್ನೆ ಇಪ್ಪತ್ತು, ಉದಂತ ಮಾರ್ತಾಂಡ ಕಿಸ್ ಭಾಷಾ ಕಿ ಪ್ರಥಮ ಕೃತಿ ಹೇ, ಪ್ರಥಮ ಪತ್ರಿಕಾ ಹೇ ಅಂತ ಕೇಳಿದ್ದಾರೆ. ಉದಂತ ಮಾರ್ತಾಂಡ ಹಿಂದಿ ಭಾಷಾ ಕಿ ಪ್ರಥಮ ಪತ್ರಿಕಾ ಹೇ ಅಂತಕ್ಕಂಥದ್ದು ಉತ್ತರ ಆಗಬೇಕು. ಇನ್ನು ಎರಡು ಮೂರು ವಾಕ್ಯದಲ್ಲಿ ಕೂಡ ನಿಮಗೆ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಸೊ ಅವುಗಳಿಗೆ ಒಂದು ಅಂಕ ಅಂತ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಅದು ಎರಡು ಮಾರ್ಕ್ಸ್ ಆಗಿ ಏನಾಗಬೇಕು ಕೊಡ್ತಾರೆ. ಗಾಂಧೀಜಿ ಕೆ ಸ್ವಭಾವ ಕೆ ಬಾರೆ ಮೇ ಲಿಖೆ ಅಂತ ಕೇಳಿದ್ದಾರೆ. ಇಲ್ಲಿ ಗಾಂಧೀಜಿನೇ ಶರ್ಮಿಲೆ ಸ್ವಭಾವ ಕೆ ತೇ ತ್ಯಾಗ ಔರ್ ತಪಸ್ಯಾ ಕಿ ಮೂರ್ತಿ ಭಿ ತೇ ಅಂತಕ್ಕಂಥದ್ದನ್ನ ಬರೀಬೇಕು ಬಚ್ಪನ್ ಮೇ. ನೆಕ್ಸ್ಟ್, ಶಿಕ್ಷಾ ಕವಿತಾ ಸೆ ಕ್ಯಾ ಸಬಕ್ ಮಿಲ್ತಿ ಹೇ ಅಂತ ಕೇಳಿದ್ದಾರೆ. ಏನ್ ನಿಮಗೆ ಸಿಕ್ ಎಸ್ ಬುದ್ಧಿ ಮಾತು ಸಿಗ್ತದ. ಜೀವನ್ ಮೇ ಯಶ್ ಕಿ ಪ್ರಾಪ್ತಿ ಕೆ ಲಿಯೆ ಅನೇಕ ಮುಸೀಬತ್ ಕಾ ಸಾಮ್ನಾ ಕರ್ನಾ ಪಡ್ತಾ ಹೇ ಅಂತಕ್ಕಂಥದ್ದು ರೈಟ್ ಆನ್ಸರ್. ಭಾರತೀಯ ತ್ಯೋಹಾರ್ ಕೌನ್ ಕೌನ್ ಸೆ ಹೇ ಅಂತಕ್ಕಂಥದ್ದು ಇಪ್ಪತ್ಮೂರನೇ ಪ್ರಶ್ನೆ. ಆನ್ಸರ್ ಮಕರ ಸಂಕ್ರಾಂತಿ, ರಂಜಾನ್, ಕ್ರಿಸ್ಮಸ್, ಬೈಸಾಖಿ ಇವೆಲ್ಲ ಏನಪ್ಪಾ ಅಂತಂದ್ರೆ ಭಾರತದ ಪ್ರಮುಖ ಹಬ್ಬಗಳು. ಇಪ್ಪತ್ನಾಲ್ಕು, ಪಾನಿ ಏಕ್ ಉಪಯೋಗಿ ಸಾಧನ ಹೇ ಕೈಸೆ ಅಂತ ಕೇಳಿದ್ದಾರೆ. ಪಾನಿ ಪೀನೆ ಕಾ ಪ್ರಮುಖ ಸಾಧನೆ, ನಹಾನೆ ಧೋನೆ ಸಿಂಚಾಯಿ ಕೆ ಲಿಯೆ ಪಾನಿ ಅನಿವಾರ್ಯ ಹೇ ಅಂತ ಬರೆದ್ರು ಕೂಡ ಆಗ್ತದೆ. ಇಪ್ಪತ್ತೈದು, ಸಂತುಲಿತ ಆಹಾರ ಕಾ ಮತ್ಲಬ್ ಕ್ಯಾ ಹೇ ಅಂತ ಕೇಳಿದ್ದಾರೆ. ಅಂದ್ರೆ शरीर को स्वस्थ और सुदृढ़ रखने के लिए सही मात्रा में प्रोटीन, विटामिन, खनिज, कार्बोहाइड्रेट्स, फैट्स युक्त आहार का सेवन करना ही संतुलित आहार कहलाता है। ಮುಂದಿನ ಪ್ರಶ್ನೆ, ರಕ್ಷಾಬಂಧನ್ त्योहार का आचरण के बारे में लिखिए। ಇದು ರಕ್ಷಾಬಂಧನ್ ಹಿಂದುओं का पवित्र त्योहार है, बहन भाई के लिए ರಾಖಿ ಬಾಂಧತಿ है ಅಂತಕ್ಕಂಥದ್ದು ಬರೀಬಹುದಾಗಿತ್ತು. ಇನ್ನು ಮೂರಂಕದ ಮೂರು ಪ್ರಶ್ನೆಗಳಿದಾವೆ. ಕೊಟ್ಟಿರೋ ಘಟನೆಗಳನ್ನ ಕಾಲಾನುಕ್ರಮದಲ್ಲಿ ಬರೀಲಿಕ್ಕೆ ಹೇಳಿದ್ರು.
ಫಸ್ಟ್ ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಮೇ ಹುವಾ ಥಾ ಅನ್ನೋದು ಒಂದೇದು ಬರಬೇಕು. ಎರಡನೇದು ತಿಮ್ಮಕ್ಕ ಕಾ ವಿವಾಹ ಬಿಕ್ಕಲ ಚಿಕ್ಕಯ್ಯ ಕೆ ಸಾಥ್ ಹುವಾ ಎರಡನೇದು. ಮೂರನೇದು ತಿಮ್ಮಕ್ಕ ನೆ ಏಕ್ ಬಚ್ಚೆ ಕೋ ಗೋದ್ ಲಿಯಾ, ರೈಟ್ ಆನ್ಸರ್. ಲಾಸ್ಟ್ ತಿಮ್ಮಕ್ಕ ನೆ ರಾಸ್ತೆ ಕೆ ದೋನೋ ಓರ್ ಪೇಡ್ ಲಗಾಯಿ ಅಂತಕ್ಕಂಥದ್ದು. ಈ ನಾಲ್ಕು ವಾಕ್ಯಗಳನ್ನು ಇಲ್ಲಿ ಬರೀರಿ. ಇಪ್ಪತ್ತೆಂಟು ಪದ್ಯ ಭಾಗ ಪೂರ್ಣ ಕೀಜಿ ಅಂತ ಕೇಳಿದರೆ ಪದ್ಯ ನೋಡುವ ನೀವು ಆಲ್ರೆಡಿ ನಿಮಗೆಲ್ಲ ಬಾಹೆಟಾಗಿರ್ಬೇಕು. ರಂಗ ಬಿರಂಗಿ ಮೋಹಕ ಚವಿಸೆ ಅಪನೆ ಅಂತರ ಕಿ ಸುಗಂಧ ಸೆ ತನ್ ಸೆ ಮನ್ ಸೆ ನಿಜ ಜೀವನ ಸೆ ಸಬ ಜಗ ಕೋ ಸುರಭಿತ ಕರತೆ ಹೈ ಫೂಲ್ ಸದಾ ಹಸ್ತೆ ರಹತೆ ಹೈ ಅಂತಕ್ಕಂಥದ್ದು ನಿಮ್ಗೆ ಬಂದೇ ಬರ್ತದ. दोहे का भावार्थ अपने शब्दों में लिखे ಅಂತ ಕೇಳಿದರೆ ಐಸಿ ಬಾನಿ ಬೋಲಿಯೇ ಮನ್ ಕಾ ಆಪಾ ಖೋಯ ಔರನ್ ಕೋ ಶೀತಲ ಕರೆ ಆಪಹು ಶೀತಲ ಹೋಯ. हमारी वाणी मधुर और मीठी होनी चाहिए, उसे सुनकर दूसरों के मन की कड़वाहट दूर हो और वे भी हमारे साथ मीठा व्यवहार करने के लिए प्रेरित हो ಅಂತ ಬರಿಬೋದು. ಸೊ ಫಸ್ಟ್ ಮೊದಲಿಗೆ ಬರಿಬೋದು ಪ್ರಸ್ತುತ ದೋಹಾ ಕಬೀರ್ ಕೆ ದಾಸ್ ಕೆ ಲಿಖಿತ್ ಕಬೀರ್ ಕೆ ದೋಹೆ ಸೆ ಲಿಯಾ ಗಯಾ ಹೇ. ಇಲ್ಲಿರ್ತಕ್ಕಂಥ ಒಂದು ನಾಲ್ಕು ಶಬ್ದಾರ್ಥಗಳನ್ನು ಫಸ್ಟಿಗೆ ಬರೆದು ಆಯ್ಕೆ ಬರೆದು ಇದು ಭಾವಾರ್ಥಗಳನ್ನ ಸಹಿತನೂ ಬರಿಬಹುದು. ಇನ್ನು ನಿಮ್ನಲಿಖಿತ್ ಗದ್ಯಾಂಶ ಕೋ ಪಡ್ಕರ್ ಪ್ರಶ್ನೋं के उत्तर लिखे ಅಂತ ಕೇಳಿದರೆ ರಾಮನ್ ಕಾ ಜನ್ಮ ಕಬ್ ಔರ್ ಕಹಾ ಹುವಾ ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಫಸ್ಟ್ ಏನಿದೆ, ರಾಮನ್ ಕಾ ಜನ್ಮ ಸಾತ್ ನವೆಂಬರ್ ಅಠಾರह सौ अट्ठासी में ತಮಿಳುನಾಡು ಕೆ ತಿರುಚಿರಾಪಲ್ಲಿ ಜಿಲ್ಲೆ ಮೇ ಹುವಾ, ಇದು ಫಸ್ಟ್ ಆನ್ಸರ್ ಬರ್ತದ. ಎರಡನೇದು ರಾಮನ್ ಕೆ ಪಿತಾ ಕಾ ನಾಮ್ ಕ್ಯಾ ಹೈ ಅಂತ ಕೇಳಿದರೆ ಇಲ್ಲಿ ಮುಂದೆನೇ ಇದೆ, ರಾಮನ್ ಕೆ ಪಿತಾ ಶ್ರೀ ಚಂದ್ರಶೇಖರ್ ಅಯ್ಯರ್ ಥಾ. ನೆಕ್ಸ್ಟ್ ರಾಮನ್ ಕೆ ಪಿತಾ ಕ್ಯಾ ಕಾಮ್ ಕರ್ತೆ ಥೆ ಅಂತ ಕೇಳಿದರೆ ಮುಂದಿದೆ ರಾಮನ್ ಕೆ ಪಿತಾ ಭೌತಿಕಿ ವ ಗಣಿತ ಕೆ ಅಧ್ಯಾಪಕ್ थे. ನೆಕ್ಸ್ಟ್ ರಾಮನ್ ನೆ ಮೆಟ್ರಿಕ್ ಕಿ ಪರೀಕ್ಷಾ ಕಬ್ ಪಾಸ್ ಕಿಯಾ ಅಂತ ಇದೆ. ಇಲ್ಲಿ ಬಾರह ವರ್ಷ ಕಿ ಆಯು ಸೆ ಪಹಲೆ ಹಿ ಮೆಟ್ರಿಕ್ ಕಿ ಪರೀಕ್ಷಾ ಪಾಸ್ ಕರ್ ಲಿ ಥಿ ಅಂತಕ್ಕಂಥದ್ದು ಇತ್ತು. ಆಲ್ರೆಡಿ ಇಲ್ಲಿ ನಾನು ನಾಲ್ಕು ಉತ್ತರಗಳನ್ನ ಏನ್ ಮಾಡಿದ್ದೀನಪ್ಪ ಅಂತಂದ್ರೆ ಬರ್ದಿದ್ದೀನಿ. ಇದನ್ನು ಕೂಡ ತಾವೇನ್ ಮಾಡ್ಬೋದು, ನೋಡ್ಕೊಳ್ಬೋದು ಅಥವಾ ಸ್ಕ್ರೀನ್ ಶಾಟ್ ಅನ್ನ ತಗೊಳ್ಬೋದು. ಎಸ್ ಪ್ರಶ್ನೆ ಪತ್ರಿಕೆ ಕಡೆ ಪ್ರಶ್ನೆ ಇದೆ, ಕೋಯಿ ಕಾರಣ ದೇತೆ ಹುಯೆ ತೀನ್ ದಿನ ಕಿ छुट्टी के लिए ಪ್ರಧಾನ ಅಧ್ಯಾಪಕ ಕೋ ಪ್ರಾರ್ಥನಾ ಪತ್ರ ಲಿಖಿ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಬರಿಬೇಕಾದ್ರೆ ಡೇಟ್ ಬರಬೇಕು, ದಸ್ ಜನವರಿ ದೋ ಹಜಾರ್ ಬೀಸ್, ಪ್ರೇಷಕ್ ಸೋಮನಾಥ್ ಕಟ್ಟಿ, ದಸ್ವಿ ಕಕ್ಷಾ, ಸರ್ಕಾರಿ ಹೈಸ್ಕೂಲ್ ತೇವರಟ್ಟಿ, ಸೇವಾ ಮೇ ಪ್ರಧಾನಾಚಾರ್ಯ ಸರ್ಕಾರಿ ಹೈಸ್ಕೂಲ್ ತೇವರಟ್ಟಿ. आदरणीय महोदय, विषय तीन दिन की छुट्टी की प्रार्थना हेतु उपयुक्त विषयानुसार आपसे सविनय निवेदन है कि मैं अपने दीदी के विवाह में शामिल होने के लिए बेंगलुरु जा रहा हूँ, इसलिए आप दिनांक ग्यारह जनवरी दो हज़ार चौबीस से तेरह जनवरी दो हज़ार चौबीस तक तीन दिनों की अवकाश या छुट्टी देने की कृपा करें। धन्यवाद के साथ आपका आज्ञाकारी छात्र ಸೋಮನಾಥ್ ಕಟ್ಟಿ. ಸೊ ಇಷ್ಟು ಏನಾಗಿತ್ತು ಬೇಕಾಗಿತ್ತು, ಪತ್ರವನ್ನು ಬರೀತಕ್ಕಂಥ ರೂಢಿಗಳನ್ನು ಮಾಡಬೇಕಾಗಿತ್ತು. ಎಸ್ ಏಟ್ತ್ನ ಹಿಂದಿಯ ಒಂದು model question paper key answer ಆಯಿತು. ಬೇಗನೆ ಎಲ್ಲ ವಿಷಯಗಳ ಕೀ ಆನ್ಸರ್ಸ್ಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಫಸ್ಟಾಗಿ ನಾವು ನಿಮಗೆ ಕೊಡ್ತೀವಿ. ಅವುಗಳನ್ನು ನೋಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಎಂಟನೇ ತರಗತಿಯ ಎಲ್ಲ ವಿಷಯಗಳ ಕ್ವಶನ್ ಆನ್ಸರ್ಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ, ಅವುಗಳನ್ನು ತಪ್ಪದೆ.